ನಿನ್ನ ಮೊದಲೇ ಹೇಳ್ತನ.
ಯಾಕ?
ನೀ ಸಣ್ಣ ಆಳಲ್ಲ.
ಅಲ್ಲ.
ನಿನ್ನ ಅಳತಿದೊಂದ್ ಸೀರೆ ತಗೊಂಡು ಬಾ ಒಂದ.
ಎದಕ್ಕದು?
ಇಲ್ಲ ಆತು ಎರಡು ಮೂರು ಕೂಡಿಸಿ ಒಂದ ಮಾಡ್ಕೊಂಡು ಬಾ.
ಎದಕ್ಕ?
ನಾನು ಮುಂದೆ ಹೇಳಿದ್ರೆ ರಾಟಿ ಅಂಗಡಿಗೆ ಹೋಗಿ ಎರಡು ಕೂಡ್ಸ್ಕೊಂಡು ಹೊಲ್ಸ್ಕೊಂತ ಬರ್ತಿದ್ ನಾವು.
ಏನದು?
ಉಗುಳು ಬರು.
ಸೀರೆ.
ಎದಕ್ ಕುಡ್ಕೊಂಬ?
ಮತ್ತೆ ಯಾವ ನೀ ಏನು ಅಂದೀಗ?
ಶ್ರೀ ಕ್ರಿಯೆ ಅಂದ್ರೆ ಏನು ತಿಳಿ?
ಮತ್ತೆ ಅದಕ್ಕೆ ಕಿರಿ ಆದ್ಗನ ಹೊಲ್ಸ್ಕೊಂಬರುದು ಎರಡು.
ಇದು ನಿನ್ಗೆ ತಿಳಿಲಿಲ್ಲ.
ಅವ್ವ, ಈಗ ಸದ್ಯ ಹಾ.
ನೋಡಮ್ಮ, ನಿನಗೆ ಪತಿ ಹೆಸರು ಹೇಳ್ಬೇಕಲ್ಲ?
ಅಷ್ಟ ತಾಯಿ.
ಹೇಳ್ತಾ ಇದ್ದೀನಿ ಕೇಳು.
ಹೇಳ್ರಿ.
ನೋಡು, ಕುಂಡಿದ್ದ ವೈಕುಂಠ ವಾಸ,
ಆ. ಅಕುಂಠಿತ ವೈಕುಂಠ ವಾಸ, ಸುವಿಲಾಸ, ಪೋಷ,
ಸುವಿಲಾಸ, ಶುಭಕ್ತ ಜನ ಬಾಸ, ಸೋಳ ಸೈರ್ ಗೋಪ್ಯರ ಹೃದಯ ಮಂದಿರ ವಾಸ, ಸರ್ವೇಶ ಈಶನಾದಂತ ಆ ಯಾವ ಶ್ರೀಕೃಷ್ಣ ಪರಮಾತ್ಮನ ಬಂದು ಏನಿಗೆ ಪ್ರೀತಿ ಪ್ರಸನ್ನ
ಹೃದಯ ಮಂದಿರ ವಾಸ, ಆದಂತ ಬಂದು ಹ. ಆ ಆ ಆ ನನಗಷ್ಟು
ನಿನಗೇನೋ ಪಾಡಾತು
ಯಾವ ಆ ಆನಂದ ಆತನಕ್ ಹೋಗಿ ಪಾಡಾತಾನಿ ಬಿಡು.
ಈಗ.
ಪರಮಾತ್ಮನ ಪತಿ ಆಗ್ತಾರ ಅಂತ ಹೇಳಿದ್ರಿ.
ಹೌದಲ್ಲ?
ಇದೆಲ್ಲರಿಗೆ ಸಂತೋಷದ ಸುದ್ದಿ.
ಹೌದಮ್ಮ.
ಅವ ಹೇಗೆ ಹೇಳ್ತಾನಂದಿದ್ಯಮ್ಮ?
ಹ್ಯಾಗ?
ನಗತಾರ್ಥ ಪ್ರೀತಿಯಿಂದ ಹೇಳ್ತಾನಂದಿದ್ದಿ.
ನಾನು ಹಾಗೆ ಏನಿಲ್ವ?
ಹಂಗೆಲ್ಲ ಹೇಳ್ತೀವ?
ಹಾಗೇನೆ
ಏನೋ ಚಿಲಕದ ಕೊಂಡೆ ಹಾಕೊಂಡ್ ಹಿಂಗ್ ತಿರ್ಕೊಂಡು ಬಂದಿದ್ದಲ್ಲ. ಹಾ?
ಕೇಳ್ದೂದೆ, ಆ ಸುದ್ದಿನೇ ಬೇರೆ ಅದ.
ಅದೇ ಸುದ್ರಿ.
ಏನೋ ಬೇಕು ಸೌದಿದ್ದಾಳ.
ಏನು ಬೇಡ ಏನಾಕಿ? ಹಾ, ಏನ್ ನಿನಕಿ ತೆಳಗದಾಳು, ಏನ್ ಬೆಳಗದಾಳು, ಏನ್ ಎತ್ತರದಾಳು, ಏನ್ ಗಿಡ್ಡದಾಳು, ಬೆಳಗದಾಳು, ಕರ್ಗದಾಳು.
ಹೌದು. ಹಾ ಹಾ. ಇವನೆಲ್ಲ ತಗೊಂಡ್ ನೀ ಏನ್ ಮಾಡವ್?
ಸುಮ್ಮ ನೋಡುದು.
ನೋಡವ.
ನಿನಕೇಟ್ ತೆಳಗೆ ಇದ್ದಳು.
ಇದ್ದಳಂದ್ರ ಆಕಿ ಜೊತೆ ನಿತ್ತ.
ಎರಡು ಮಾತು ಮಾತಾಡೋದು. ಹಾ.
ಹಾ.
ಒಂದಿಟ ದಾಡ್ಸಿ ಇದ್ದಳು ತಿಳಿ.
ಇದ್ರ
ಸಂಧ್ಯಾಗಾಸ ರೈಟ್.
ಹೌದಾ? ಬಿಗು ಹತ್ರ ಬಳಗ ಹಾಕವ ನೋಡಿ ನೀವು.
ಬಿಗು ಹತ್ತಿರ ಬಳಗಾಲೇವಾ, ಕಾಲಿಗೆ ಮಿದು ಹೊತ್ತ ಮುಣ್ಕೊಂಬಿಡು ಪಕ್ಕಿ.
ಅದ ಪಕ್ಕಿ ಇದೀನಿ, ಅಡಿ ಹೋಗ. ಆಕಿ ಇಲ್ಲಿ ಬಂದಿಲ್ಲ.
ನೀ ಮೊದಲು ಯಾಕೆ ಹೇಳುದಿಲ್ಲ?
ಏನಂತ?
ಹಾ?
ಏನಂತ?
ಬಂದಿಲ್ಲ ಅಂತಂದಿದ್ದೆ ಅಂದ್ರೆ ಕಾಮನ್ ದೋತ್ರ ಯಾಕೆ ಮುದ್ದಿ ಮಾಡ್ತಿದ್ನಿ?
ಇದನ್ನ ಇರ್ಲಿ ಬಿಡಮ್ಮ.
ಹಾ? ನಾನು ಯಾವಾಗಾರ ಒಮ್ಮೆ ಮಿಸ್ತ್ರಿ ಮಾಡಿರ್ತಾನ.
ಹಾಗಲ್ಲ.
ಹಾ.
ನೋಡು, ಸತ್ರ ರಾಜನ ಮಗಳು ಸತ್ಯಭಾಮಿ ಇದ್ದಾಳಲ್ಲ,
ಅವ ರಾಜನ ಮಗಳು ಅದಾರು ಬಿಡ್ರಿ ಅವ್ರ ಮಂದಿರದ ತಾನ್ ಈ ಮನ್ಕೊಂಡಿರ್ಬೇಕು ಭಾಳ ಮಾಡಿ.
ಬಂದಿಲ್ಲ ಆಕೆ ಅಲ್ಲಿ.
ಹಾ?
ಇಲ್ಲ.
ಇಲ್ಲ, ನಾ ಇಲ್ಲಿ ಮುನಿಗ್ಯಾಳನ ಅಂತ ಮಾಡಿದ್ನಿ.
ತೋಡಿಕೆನ್ ನಿನಗೆ ಬಂದು ಸರಿ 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 ಸರಿ
ಬಂದು ಹಾ. ಹಾ. ಏ ಯಾವ ನಿನ್ ಸಾವತ್ತ ಅದು ನಿನಗದಾಳಕಿ.
ಯಾಕ? ಅರೇ
ಅಕ್ಕಿ ನನ್ ದುಬ್ದಾ ಬಳೆ ಮಾಡ್ತಾಳು.
ಸೌದಿ ಅಜ್ಜಿ ಕೆಟ್ಟ ಬಾಳ್ ಕೆಟ್ಟದು ನಿನಗಿಲ್ಲ
ಅದಿದ್ದವ್ರಿಗೆ ಸಾವತಿಲ್ಲ ಬಳ್ಳಿಲ್ಲ, ಆದ್ರ ಬಡ್ಡಿ ಗುಪ್ಪು ಕಟ್ಟಿ ಬಂದಿರ್ತಾನ.
ಅಂದಮೇಲೆ ಅದ್ರ ವಿಷಯ ಏನದ?
ತಣ್ಣಗ ಇರ್ಬೇಕತ್ತನ.
ಕರೆ.
ಖರೆ ನಿಮ್ಮಂತವ್ರು ತಿವ್ದಾಡಿ ಬಿಸಿ ಮಾಡಿ ಕುಂದರ್ಸ್ತೀರಿ ನಾನು.
ನಮ್ಮಂತರ ತಿಳಿಲಿಕ್ಕ ನಿಮ್ಮಂತರ ಬಿಸಿಗೆ ಹೇಳಂಗಿಲ್ಲಲ್ಲ.
ಅವ ತಮ್ಮ ಹೆಸರು ತಾಯಿ?
ಏನಮ್ಮ ನನ್ನ ಹೆಸರು ಹೇಳಕಬೇಕು?
ಗುರ್ತಾಗ್ತದ.
ಹೇಳಿದ್ರೆ ತಿಳಿತದ.
ಹಾ.
ನೋಡು, ಭೀಷ್ಮಕ ಗರ್ಭಾಮಣಿ, ರುಕ್ಮಾಂಗದ ಬಗಿನಿ, ಯಾವಕಿ ಈ ಹೊತ್ತಿ ಬಾವತ್ ಮಾಡೋದು ರೋಗ ಸೇರ್ಕೊಂಡದ ನೋಡು.
ಅವ ಭೀಷ್ಮಕ ಗರ್ಭಾಮಣಿ, ದೊಡ್ಡ ದೊಡ್ಡ ಭೋಗಾನಿ. ಯಾವ್ದದ?
ರುಕ್ಮಾಂಗದ ಬಗಿನಿ ಅಂತ ನಾವ್ ಅನ್ಬೇಕು. ದೊಡ್ಡ ದೊಡ್ಡ ಬಗನ್ ಬಾಂಧಗಳ ತಿಂದ್ರೆ ಅಲ್ಲ.
ಅದ ದೊಡ್ಡ ದೊಡ್ಡ ಭೋಗಾನಿ.
ಆಕಿ ಸುದ್ದಿಗೆ ಹೋಗ್ರೆ ಹೇಳ್ತಾಳ ನಿಮಗ ಆಕಿ.
<laughs> ಒಲ್ಲೇವ.
ಆ ಏನಂತ?
ನೀವ ಅಂದ್ರಲ್ಲ ಭೋಗಾನಿ.
ಹೋಗ್ಲಿ ಬಿಡಮ್ಮ.
ಹಾ, ರುಕ್ಮಾಂಗದ ಭಗಿನಿ.
ಏ ಅನುರೇಣಿ.
ಅನುರೇಣಿ.
ನೆಲ್ಲ ಪೂರ್ಣಿ.
ಪೂರ್ಣಿ.
ಜಾಣ ಕೃಷ್ಣದ ಪಟ್ಟದ ರಾಣಿ.
ನನ್ ರಾಣಿ.
ಯಾರ ರಾಣಿ?
ನನ್ ರಾಣಿ.
ಪರಮಾತ್ಮನ್ ರಾಣಿ, ನಿನ್ನ ರಾಣಿ ಯಾಕಾಗ್ತಾಳಾಕಿ?
ನಾನು ಅದನ್ನ ಅಂದೇನ್ರಿ.
ಏನಂತ?
ಪರಮಾತ್ಮನು ತಗನ್ಯ ಬರೇ ರಾಣಿ.
ಏಯ್! ಏನಾಗ ಬಂದು ರಣ್ಯ ರುಕ್ಮಿಣಿ ಮತ್ತು ರಣ್ಯ ರುಕ್ಮಿಣಿ.
ಬಂದು ಅವ್ವ ನಿನ್ನ ಮಿನಿ ಮಿನಿ ಮಿನಿಯೋ ಮಿನಿಯ.
ಚಲೋ ಇಲ್ಲ.
ಹರಕ್ ಮಿನಿ ಹುರಕ್ ಮಿನಿ ಬಾರ್ಕೊಲ್ಗುನಿ ಲತ್ತಿಗುನಿ ಹೆಸರ ಅಯ್ಯೋ.
ಏನ್ ಚಲೋ ಇಲ್ಲ ಏನ?
ನಿನ್ನ ನಿನಗ ಚಲೋ ಆಗ್ಯಾವ.
ಇಲ್ಲವಾ ನೀನು ಹೇಳ್ದನ ಹೇಳು.
ಅವ್ವ, ನನ್ನ ಹೇಳಾಕ್ ಒಂದ್ರಕಿತ ಒಂದು ಉಟಾನ್.
ಉಟಾನ್.
ಕೇಳವ್ರಿಗೆ ಆನಂದ, ಹೇಳವ್ರಿಗೆ ಉಲ್ಲಾಸ.
ಆನಂದ. ಕೇಳೋಂಗ ಆನಂದ, ಹೇಳೋಂಗ ಉಲ್ಲಾಸ ಹೆಂಗದು?
ಅದು ಬ್ಯಾರೆ.
ಬೇರೆ ಅದ.
ಕರಿಯವ್ವ ಕಾಟ್ಯವ್ವ.
ಹಾ.
ನಿಂಗವ್ವ ನೀಲವ್ವ.
ಹೌದು.
ದುರ್ಗವ್ವ ಮರ್ಗವ್ವ ನನ್ನ ಹೆಸರು ತಳದವ ನಮ್ಮ ಕೊಳದ.
ಏ ದೂತಿ, ಇದು ನಿಮ್ಮದೇನು?
ಇದರಿ ನಮ್ಮದು.
ಇದು ನಿಮ್ಮದಾದ್ರೆ ಹೀಗೆ ಯಾಕೆ ಬಡ್ಕೊಂಡ್ ಬಿತ್ತು?
ಯವ್ವ, ಇದು ಬೀಳಾಕ ಒಂದು ಕಾರಣ ಐತಿ.
ಏನಮ್ಮ?
ಈ ಬಾವ ಇದಕ್ಕ ಕುಸ್ತಿ ಆಡೋ ಗೊಂಗ್ ಸೇರೈತಿ.
ಹಾ. ಕುಸ್ತಿ ಆಡ್ತಾಳು?
ಹೌದು.
ಕುಸ್ತಿ ಲೆಟ್ಟ ಆಡ್ತಾಳು.
ಹಾ.
ಮಾತೆಲ್ಲ ಹೋಗ್ತಾಳ.
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಕೇರಳ, ತಮಿಳುನಾಡು, ಗುಜರಾತ್, ದಿಲ್ಲಿ ಮಠ ಹೋಗ್ಯಾನ.
ಅಲ್ಲಿವರೆಗೆ ಹೋಗ್ತಾಳು.
ಹಾ.
ಹೋದ್ರು
ಒಂದ್ ಗಡಿ ಉಗದ ಬಾಳೆ ಅಂತಂದ್ ನನಗೆ ಕೊಟ್ಟಿಲ್ಲ.
ಈಕಿ ಏನ್ ಹಾಕಿ ಮೀಸಿದೇವ?
ಬಾದಾಮಿ ಸೊಟ್ಟಿ, ಕೊಬ್ಬರಿ ಪಟ್ಟಿ, ಸಿಂಗಾ ಸೊಟ್ಟಿ.
ಇಂಥವೆಲ್ಲ ಹಾಕಿರ್ ಕುಸ್ತಿ ಗೊತ್ತಾಳ ಈಕಿ.
ಹಿಂಗಾಗಿ ಯವ್ವ, ಮನಿ ಹಿಂದ ಬಾ ನೋಡ್ ಬಾ, ಅಲ್ಲಿ ಒಂದು ಲೋಡ್ ಗಂಟ್ಲೆ ಬಿದ್ದತ್.
ಈಕಿಗ್ ಹಾಕಿಲ್ ನೀ ಅವನ. ಹಾ. ಮಂದಿಗೆ ನೋಡಕ್ ಹೋಗುದಿ ಅವ್ನ ಲೋಡ್ ಗಂಟ್ಲೆ.
ಅಟ್ಟಾಗೆ.
ಹಾ.
ಮತ್ ಹಿರಿಯರು ಹೇಳಿದ್ರು.
ಏನಂತ?
ಇವನ್ನೆಲ್ಲ ಹಾಕ್ಬೇಡಪ್ಪ.
ಏನ್ ಹಾಕಂದ್ರ?
ಮತ್ತ ಇದಕ್ಕೇನ್ ಹಾಕು, ಹಾಲು ಕುಡ್ಸಂದ್ರ.
ಹಾಲು.
ನಾ ಕೆಮ್ಮಿ ತಂದು ಕಟ್ಟಿನಿ ಬಾವಾಗ.
ನಾಲ್ಕು ಎಮ್ಮಿ ಎದ ಕಟ್ಟಿದಿ?
ಹಾಲು ಕುಡಿಯೋ ನನ್ ರಾಜ. ಹ. ಹಾಲು ಕುಡಿಯೋ ನನ್ ರಾಜ ಅಂತೇಳಿ ನಾ ಕೆಮ್ಮಿ ತಂದು ಕಟ್ಟಿನಿ.
ಹೌದು.
ಇವೇನು ಒಂದು ದಿನ ಹಾಲು ಕುಡ್ದಿಲ್ಲ.
ಏನ್ ಕೊಡೋದು ಈಗ?
ಹಾಲೆಲ್ಲ ಹಿಂಡುದು.
ಹಾಲ್ ಹಾಲ್ ಮಾತ್ರ ಹಿಂಡುದ.
ಹಸಲಾಗಿ ಹಿಂಡಿ ಡೇರೆಕ್ ಹಾಕೋದು.
ಹಿಂಗ ಹಿಂಡಿಲ್ಲ ಆಕಿ.
ಅಲ್ಲ ಈ ಖರೆ.
ಏನ್ ಮಾತಾಡ್ತೀಯ, ಏನ್ ಮಾಡ್ತೀಯ? ಹಾ.
ಹಸನಂಗಿ ಹಿಂಡಿ ಡೇರೆಕ್ ಹಾಕೋದು.
ಹಾಕಿ.
ಹುಡುಕ್ಯಾಡಿ ಕಬ್ಬಿನ ಅನಕ ಹೋಗೋದು.
ಯಾಕ ಕಬ್ಬಿನ ಗಾಣಿಗೆ ಯಾಕ್ ಹೋಗ್ತಾಳ ಆಕಿ?
ದಿವ್ಸಕ್ ಕಬ್ಬಿನ ಹಾಲು ಕುಡಿಯಾಕ.
ಕಬ್ಬಿನ ಹಾಲು ಕುಡಿಯಾಕ ಎಮ್ಮಿ ಹಾಲು ಬಿಟ್ಟ.
ದಿವ್ಸಕ್ಕ 3 ಗುಂಡೆ ಕಬ್ಬಿನ ಹಾಲು ಕುಡುತ್ತಾನ.
ಈಕಿ.
ನಿನ್ನ ಮುಂದೆ ಕರನ್ ಹೇಳ್ತಾನೆ.
ಕರೆನ ಹೇಳವ ಇವತ್ತ.
ಹೊತ್ತು ಮುನ್ನುಗ್ಗೊಡ್ದ 6 ದೋತ್ರ ಹೊಲಸು ಮಾಡಿರ್ತಾನ ಅವ.
ಹೇ! ಹೊಸ ಏನ್ ಮಾಡ್ಯದ?
ಹಿಂಗಾಗಿ ಉಗದ್ ಉಗದ್ ಬ್ಯಾಸರ ಆಗಿ ಇದನ್ನ ಹೋಗೊಮ್ಮೆ ಹೊಳ್ಯಾಗ ನುಗ್ಗಿಸಿ ಬರ್ತಲ್ಲ, ಅತ್ಯ ದಳಗಾಡ್ಕೊತ ಬರ್ತದ.
ಹೇಳ್ ಬಿಡುವ.
ಯವ್ವ, ಇದನ್ನು ಬಿಟ್ನಿ.
ಬೆಟ್ಟಿ.
ಊರಾಗ ಹಿರಿಯರ್ ಬೇಯಾಕತ್ತೀರ.
ಯಾರಣ್ಣ?
ಇದನ್ನ ಬ್ಯಾಡ ಇದನ್ನ ಅಂದ್ರ.
ಬೇಡ.
ಹುಚ್ಚಿ.
ಯಾರಿಗವ?
ನನಗತ್ತಾರ.
ಹೀಗ ನಿನಗಂದ್ರ?
ಇವನ್ನೆಲ್ಲ ಹಾಕಬೇಡ.
ಹ?
ಕುಸ್ತಿ ಉಗುದಿಲ್ಲ.
ಮತ್ ಏನ್ ಹೇಳಿದ್ರು ಅವರು?
ಬೇವಿನ ತಪ್ಲ ಪುಡಾರಿ ಕಸ.
ಎದಕ್ಕದ?
ಸಣ್ಣಗ ಅರ್ಧ ಗೊಟ್ಟಾಕತ್ತ ಈಗ ನೋಡು.
ಇಬ್ರಿಗೆ ಹಾಕೋದನ?
3 ದಿನದಾಗ ಮಿಂಚಾಕತ್ತಾನ. ತಲೆ ಅಂತೂ ತಲೆ ತಲೆ ನೋಡಿ ಎಷ್ಟು ಮಿಂಚ್ತತ.
ಏನಾಗ್ಯದ?
ಮಿಂಚಾಕತೈತಿ ಈಗ.
ಏರ್ಲಿ ಬಿಡಮ್ಮ.
ಏಯ್! ಹೇಳ, ಬಡ್ಕೊಂಡ್ ಹೆಂಗ ಬಿದ್ದಿ ಹಂಗ ಹೇಳೋದ್ ನೀನ.
ಇಂಥ ದೇವ ಸಭಾದಾಗ ನಾನು ಅಸಹ್ಯ ಮಾಡಿಲ್ಲ.
ಹಾ. ಯಾವಾಗ?
ಬಾ ಒಳಗ.
ಹೆಂಗ್ರಿ ಕಾಕ, ಏನಾರ ಅಸಹ್ಯ ಮಾಡ್ನೇನ್ರಿ? ನೀವ ಹೇಳ್ರಿ ಬೇಕಾರ.
ಬಾ ಬಾ ಒಳಗ ಬಾ.
ಎಲ್ಲೇನ್ ಮಾಡೋದು?
ನಿನ್ನ ನೋಡಿ ನಿನ್ನ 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 ಕುಂಡ್ರಿಸಿ ಮಚ್ಚು ಕುರ್ಸಿ ಮಾಡ್ತೀನಲ್ಲ.
ಬಾಯನ್ ಎಲ್ಲಾಡ್ಕಿ ಉಗುಳಿ ಬಾ ಮೊದಲು.
ಬಾ ಬಾ ಬಾ.
ಹೋಗ್ಲಿ ಬಿಡು ಯವ್ವ.
ಹೆಸರ ನಮ್ಮ ಚಲೋ.
ಯವ್ವ, ನಮ್ಮ ಚಲೋ.
ನಮ್ಮ ಚಲೋ.
ಇದನ್ನ ಕರೆದ್ ಹೆಂಗಾತಂದ್ರ ಇದಿತ್ತು ಒಂದು ಮದಿಗೆ ಹೋದ್ರ ಇದ್ದಷ್ಟು ತಿಂದು ಇದ್ರಿಗೆ ಬರ್ತಿತ್ತಂತ ಅವ ಕರೆ.
ಹೆಂಗ್ ಹಾಗೇನಿಲ್ಲ ಬಿಡಮ್ಮ, ಟೈಮ್ ಇಲ್ಲಗ ಹೀಗಾಗ್ಯದ. ಹಾ, ಇವತ್ತಿನ ದಿನ ಏನಾಗಿದೆ?
ಇವತ್ತಿನ ದಿನ ಏನಾಗ್ಬೇಕಾಗ್ಯದ ಅಂದ್ರ ಈಗ ಹೆಸರು ನಮ್ಮ ಚಲೋ.
ನಮ್ಮ ಚಲೋವ
ಅವ ನಮ್ಮ ಚಲೋ ಅಂದ್ರ ನಮ್ಮಂತೆಲೆ ಇರ್ಲಿ, ನಿಮ್ಮ ಚಲೋ ಅದ ನಿಮ್ಮಂತೆಲೆ ಇರ್ಲಿ.
ಇರ್ತಾವ, ನಮ್ಮದಲ್ಲ ಇರ್ತಾವ.
ನೀವು ಇಲ್ಲಿಗೆ ಬರ್ಲಿಕ್ಕೆ ಏನ್ ಕಾರಣ?
ನೋಡಮ್ಮ, ನಿನ್ನ ಪರಮಾತ್ಮರು ನನ್ನ ಮುಂದೆ ಇರ್ಲಾರ್ದೆ ಇವತ್ತಿಗೆ ಏನ್ ನಾಲ್ಕಾರು ದಿನಗಳಾಯ್ತು ನೋಡುವ.
ಹಾ, ಪರಮಾತ್ಮರು ಇಲ್ಲಾರ್ದೆ ನಿಂದೊಂದ್ ಜಲಮ ಗಟ್ಟಿವ ಮತ್ತ ಆದ್ರೂ ಪಾಡ ಮೊದಲಿನ ಕಿತ್ತ ಯವ ನೀ ನಾಲ್ಕಾರು ದಿವಸ ಆದ್ರೂ ಸುಮ್ಮ ಇರ್ತಿ ಅಲ್ಲ.
ಯಾಕ ನೀ ಹೆಂಗ್ ಮಾಡ್ತಿ? ಏ, ಏನ್ ಮಾತಾಡ್ತಿ?
ನಾವ್ ಹಂಗ ಮಾಡೋದು ಅವ ಸೋದ್ ಮಾಡಿ ಕೊಟ್ಟೇನಂತ ಕೇಳ್ತೀವ.
ಸೋಲ್ ಮಾಡಿ ಕೊಟ್ಟಿ ಅನ್ನೋದು ಕೇಳಿದೆ. ಹಾ, ಕರೆ.
ಅವ ದಾಸರೊಂದು ಮಾತು ಹೇಳ್ತಾರ ತಾಯಿ, ಹರಿ ನಿನ್ನ ನಾನು ಒಲಿಸಲಬಹುದು, ನರರನ್ನು ಒಲಿಸುವುದು ಬಹು ಕಷ್ಟ.
ಏನು? ಬಹು ಕಷ್ಟ.
ಪರಮಾತ್ಮನ ಒಲಿಸಬಹುದು, ಕುಳಿತಂತ ಜನರನ್ನ ಸಮಾಧಾನ ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ ತಾಯಿ.
ಉಳಿಸಬಹುದು. ಇಲ್ಲಮ್ಮ,
ಒಬ್ಬರೊಂದು ಕೇಳಿದ್ರೆ ಮತ್ತೊಬ್ಬರು ಮತ್ತೊಂದು ಕೇಳ್ತಾರ, ಇನ್ನೊಬ್ರು ಇನ್ನೊಂದು ಕೇಳ್ತಾರ.
ಕೇಳ್ತಾರ. ಹೌದು.
ಎಲ್ಲರಿಗೆ ಎಲ್ಲವನ್ನು ಕೊಟ್ಟು ಸಮಾಧಾನ ಮಾಡೋ ಶಕ್ತಿ ನಮ್ಮ ಹತ್ರ ಅದನ ತಾಯಿ.
ಇಲ್ಲಮ್ಮ.
ಅದು ಇರುವುದು ನಿನ್ನ ಪರಮಾತ್ಮನ ಹತ್ರ.
ಹೌದು.
ಇಷ್ಟೇ ಅಲ್ಲಮ್ಮ, ನಿನ್ನ ಪರಮಾತ್ಮ ಗೀತೆಯಲ್ಲಿ ಅರ್ಜುನಿಗೊಂದು ಮಾತು ಹೇಳ್ತಾನ.
ಹಾ, ಏನು?
ಏ ಯಥ ಮಾಂ ಪ್ರಪದ್ಯಂತೆ ಸ್ಥಾಮ ಸತೈವ ಭಜಾಮ್ಯಹಂ ಮಮ ವರ್ತಮಾನ ವರ್ತಂತ ಮನುಷ್ಯ ಪಾರ್ಥ ಸರ್ವಶ್ಯ.
ಹಾ, ಹೀಗಂದ್ರೆ ಏನಮ್ಮ?
ನಿನ್ನ ಭಗವಂತನ ಧ್ಯಾನವನ್ನು ಯಾರು ಹೊಲ ಬೇಕಂತ ಭಕ್ತಿ ಮಾಡ್ತಾರ, ಯಾರು ಮನಿ ಬೇಕಂತ ಭಕ್ತಿ ಮಾಡ್ತಾರ, ಯಾರು ಹೆಂಡ್ರು ಬೇಕು ಮಕ್ಕಳು ಬೇಕು, ಯಾರು ಇಂದ್ರನ ಐಶ್ವರ್ಯ ಬೇಕಂತ ಭಕ್ತಿ ಮಾಡ್ತಾರ.
ಧ್ಯಾನವನ್ನು ಮಾಡ್ತಾರ. ಹೌದು, ಮಾಡ್ತಾ ಇದ್ದಾರ.
ಎಲ್ಲರಿಗೆ ಎಲ್ಲವನ್ನು ಕೊಟ್ಟು ಸಮಾಧಾನ ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ ತಾಯಿ.
ಇಲ್ಲಮ್ಮ.
ಅದು ಇರೋದು ನಿನ್ನ ಭಗವಂತರ ಹತ್ರ.
ಹೌದು.
ಅವ ಇವತ್ತಿನ ದಿನ ಈ ಪುಣ್ಯಕ್ಷೇತ್ರದೊಳಗ ನಾವು ನೀವು ಕೂಡಿಕೊಂಡು ಆತನ ನಾಮಸ್ಮರಣೆ ಮಾಡೋನು.
ಹಾ, ಇವತ್ತಿನ ದಿನ ಹೌದು ಕೂಡ್ಕೊಂಡು ಮಾಡೋನು.
ಅವ ನಿನ್ನ ಪರಮಾತ್ಮನಿಗೆ ಏನು ಬಿರುದದ?
ಏನ್ ಬಿರ್ತದಮ್ಮ?
ನಿನ್ನ ಪರಮಾತ್ಮ ನಾದ ಪ್ರಿಯನಂದ್ರ ನಾದ ಪ್ರಿಯನಲ್ಲ ತಾಯಿ, ವೇದ ಪ್ರಿಯನಂದ್ರೆ ವೇದ ಪ್ರಿಯನಲ್ಲ, ನಿನ್ನ ಭಗವಂತ ಭಕ್ತಿ ಪ್ರಿಯನಿದ್ದಾನೆ.
ನಾದ ಪ್ರಿಯನಲ್ಲ, ವೇದ ಪ್ರಿಯನಲ್ಲ. ಇದ್ದಾರ.
ನಾವು ನೀವು ಕೂಡಿಕೊಂಡು ಭಕ್ತಿಯಿಂದ ಆತನ ನಾಮಸ್ಮರಣೆ ಮಾಡೋನು.
ಕೂಡ್ಕೊಂಡು ನಾಮಸ್ಮರಣೆ ಮಾಡೋಣ, ಮಾಡೋಣ, ಕೇಳೋಣ, ಹೋಗೋಣ.
ನೋಡಿದವ್ರನ್ನ ಕೇಳೋನು, ಕೇಳ್ಕೋತ ನೋಡ್ಕೋತ ಹೋಗೋನು.
ನಡ್ರಿಮ್ಮ, ನಡ್ರಿ
ನೋಡ್ರಿ.
ಬಾ ಹೋಗೋಣ ಬಾ.
ನಡ್ರಿ, ಹೋಗೋಣ ಹೋಗೋಣ. ತುಮ ಮೇರೆ ಮಂಜಿಲ, ತುಮ ಮೇರೆ ಪೂಜಾ, ತುಮ ಮೇರೆ ಮಂಜಿಲ, ತುಮ ಮೇರೆ ಪೂಜಾ, ತುಮ ಮೇರೆ ಪೂಜಾ, ತುಮ ದೇವತಾ, ತುಮ ಮೇರೆ ಪೂಜಾ, ತುಮ ದೇವತಾ. ಎಲ್ಲಿದ್ದಾರಮ್ಮ?
ನೋಡೋನು.
ತುಮ ಮೇರ ಪೂಜಾ ತುಮ ಮೇರ ಮಂದಿರ, ತುಮ ಮೇರ ಪೂಜಾ ತುಮ ಮೇರ ಪೂಜಾ ತುಮ ದೇವತಾವೋ, ತುಮ ಮೇರ ಪೂಜಾ ತುಮ ದೇವತಾವೋ,
ಹೋಗೋಣ ನಡ್ರಿ. ತುಮ ಮೇರೆ ಮಂದಿಲ, ತುಮ ಮೇರೆ ಪೂಜಾ, ತುಮ ಮೇರೆ ಮಂದಿಲ, ತುಮ ಮೇರೆ ಪೂಜಾ, ತುಮ ಮೇರೆ ಪೂಜಾ, ತುಮ ದೇವತಾ, ತುಮ ಮೇರೆ ಪೂಜಾ, ತುಮ ದೇವತಾ.
ತುಮ ಮೇರ
ಎಲ್ಲಿದ್ದಾರಮ್ಮ ನೋಡೋನು.
ತುಮ ಮೇರ ಪೂಜಾ ತುಮ ಮೇರ ಮಂದಿರ, ತುಮ ಮೇರ ಪೂಜಾ ತುಮ ಮೇರ ಪೂಜಾ ತುಮ ದೇವತಾವೋ, ತುಮ ಮೇರ ಪೂಜಾ ತುಮ ದೇವತಾವೋ.
ಬೋಲೋ ಸಾಥ ತುಮಾರೆ, ನಾ ಬೋಲೋ ಸಾಥ ತುಮಾರೆ, और मजी का कदम तुम्हारे, और मजी का कदम तुम्हारे, तुम मेरा जीन का सार कमाना हो, तुम मेरा जीन का सार कमाना हो, तुम मेरे पूजा तुम देवता हो, तुम मेरे पूजा तुम देवता हो.
ಹೌದು,
ಎಲ್ಲಿದ್ದಾರ ನೋಡೋಣಲ್ಲ, ಕೇಳೋಣ.
ನೋಡೋಣ, ನೋಡಿದವ್ರು ಕೇಳೋಣ. ಯವ್ವ ನೋಡ್ಕೋತ ಹೋಗೋಣ.
ಹಾ, ಹೋಗೇ ಬಿಡೋಣ್ರಿ.
ಎಲ್ಲಿ ನಿನ್ನ ಭಕ್ತರೋ ನನ್ನ ನೆವರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ಮಂತ್ರಾಲಯ, ಅಲ್ಲೇ ಮಂತ್ರಾಲಯ, ಅಲ್ಲೇ ಮಂತ್ರಾಲಯ, ಅಲ್ಲೇ ಮಂತ್ರಾಲಯ.
ಯಾಕೆ ಹಿಂಗೆ ನಗ್ಲಿಕತ್ತಿದಿ? ಹೇ, ನೀನ್ ನಗಿ ಹೀಗದ, ಬಾಯಿನ ಹೀಗದ, ನಗಿ ಹೀಗದ, ಬಾಯಿನ ಹಿಂಗತೆ, ಬಾಯಿನ ಹಂಗಾಗ್ಯದ, ಕೈನೂ ಹಂಗಾಗ್ಯದ.
ಬರ್ರಿ, ಇವತ್ತು ಬಾಯಿನ ಹಂಗಾಗೈತಿ. ಏವ ಅವರೆಲ್ಲ ಕರು ಅಲ್ಲೇ ಅಲ್ಲೇ ಅಂದ್ರೆ ಇಲ್ಲೇ, ಇಲ್ಲೇ ಅಂದ್ರೆ ಬಾಲ್ದಿಂದ ಬಸಣ್ಣ, ಬಸಣ್ಣಿಂದ ಬಾಲ, ಬುಕ್ಕು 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 ಬುಕ್ಕು.
ಎಲ್ಲಿ ಹೋಗ್ತಾರ? ಅಲ್ಲೇ ಅಂದ್ರೆ, ಇಲ್ಲಿ ಅಂದ್ರೆ
ಇಲ್ಲೇ ಅದಾರ. ನಾನು ಹಿಂಗ ಮಾಡೀನಿ ಹೇವ, ನೀ ಮಾಡಿದಂಗ.
ಹೆಂಗ?
ಹಾ.
ಇವನೇ.
ನಿನ್ನ ಕೈಯಾರ ಮುಗಿಲೇನವ? ನಾ ನಿನ್ನ ಮೊದಲು ಹೇಳ್ತೇನ, ಹಂಗ ಅಲ್ಲಿ ಇಲ್ಲಿಂದ ಕರ್ಕೊಂಡು ಬಂದ ಕೂಡಲೇ ಇವನೇ ಯಾಕೋ ಇವನ ಹಿಂಗ ಅವನ ಇವನ ಅನಬಾರ್ದು. ಹಾ.
ಇವನೇ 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 ಲಕ್ಷ್ಮೀ ರಮಣನು, ಇವನೇ ಪಾಲಾಕ್ಷ ಪ್ರಿಯನೇ, ಇವನೇ ಪಾಲಾಕ್ಷ ಪ್ರಿಯನೇ.
ಇವನ ಲಕ್ಷ್ಮೀ ರಮಣನು, ಇವನೇ ಪಾಲಾಕ್ಷ ಪ್ರಿಯನೋ, ಇವನೇ ಪಾಲಾಕ್ಷ ಪ್ರಿಯನೋ.
ಇವನೇ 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 ಲಕ್ಷ್ಮೀ ರಮಣನು, ಇವನೇ ಪಾಲಾಕ್ಷ ಪ್ರಿಯನೇ, ಇವನೇ ಪಾಲಾಕ್ಷ ಪ್ರಿಯನೇ.
ಇವನ ಲಕ್ಷ್ಮೀ ರಮಣನು, ಇವನೇ ಪಾಲಾಕ್ಷ ಪ್ರಿಯನೋ, ಇವನೇ ಪಾಲಾಕ್ಷ ಪ್ರಿಯನೋ.
ಇವನೇ ವೈಕುಂಠಪುರವಾಸ, ಇವನೇ ವೈಕುಂಠಪುರವಾಸ. ಜೀವಾತ್ಮ ಪರ ಮಹಾತ್ಮನೇ ಇವ, ಜೀವಾತ್ಮ ಪರ ಮಹಾತ್ಮನೇ ಇವನೇ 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 ಲಕ್ಷ್ಮೀ ರಮಣನು, ಇವನೇ ಪಾಲಾಕ್ಷ ಪ್ರಿಯನೇ, ಇವನೇ ಪಾಲಾಕ್ಷ ಪ್ರಿಯನೇ, ಪಾಲಾಕ್ಷ ಪ್ರಿಯನೇ, ಪಾಲಾಕ್ಷ. ದೂತಿ, ಪರಮಂದ್ರ ಪಾದಕ್ಕೆ ನಮಸ್ಕಾರ ಮಾಡು.
ಓರಿ. ಹೆಂಗ ಹೆಂಗವ?
ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡತ್ತೇನಿ. ಇದೊಂದ್ ಏನ್ ಕಾಡಾಕತ್?
ನಾ ಮೋತಿ ನೋಡಿದ ಕೂಲಿ ಅದನ್ನ ಮಾಡೇ ಬಂದನ.
ಏನ್ ಮಾಡಿ ಬರ್ತಿ?
ನಮಸ್ಕಾರ.
ಇನ್ನೇನ್ ನಮಸ್ಕಾರ ಮಾಡಿ? ಏನ್ ನಿಮ್ಮ ಅಪ್ಪನ ಗಂಡ ಖರ್ಚಾಗ್ತದ?
ನೀ ಅನ್ನು ಮಾತು ಹೆಂಗಾಕತಿ?
ಯಾಗ?
ಬ್ಯಾಸೊತ್ತ ಹಾದಿ ಹಿಡಿದ ತಮ್ಮ ಕೆಲ್ಸಕ್ಕೆ ಹೊಂಟಿರ್ತಾರ. ಈ ಕಾಕ ಮುಖ ನೋಡು, ಏ ಕಾಕ ಚಾ ತರಕ್ ಹೊಂಟೇನ ಬಾ.
ಹೋದ್ರ ಕಾಕ.
ಬಾ, ಚಾ ತರ್ತೀಯ? ನೀ ಬಾ. ಹಾ, ನೀ ಹೋಗು, ಹೋಗಿ ಹೊಳ್ಳಿ ಬಾ, ಗಂಡನ ಕಾಲ್ ಸೋ ಮಾಡು ಬಾ ಅಂದ್ರ ಅವ ಏನಂತಾನು?
ಏನಂತಾರು?
ನಾ ಚಾ ತರಕ್ ಹೊಂಟೀನಿ, ನಿಮ್ದೇನ್ ತಗದ್ ನನಗೆ ಹೋಗ ಹೋಗ ನಲ್ಲವ.
ಏಯ್, ನಾನು ಹೇಳಿದ ಹಾದಿಗೆ ಹೋಗೋರಿಗೆಲ್ಲ ಪರಮಾತ್ಮರ ಪಾದಕ್ಕೆ ನಮಸ್ಕಾರ ಮಾಡ್ತ ಹೇಳಿದ್ ನಿನಗ.
ಹಾ, ಹಿಂಗಂದಿ?
ಹೋಗ್ ನಮಸ್ಕಾರ ಮಾಡು.
ಹಾ ಹಾ ಹಾ, ನೀ ನೋಡ್ತೇನವ?
ನಾನ್ ನೋಡ್ತೀನಿ, ಹೋಗಿ ನೀ ನಮಸ್ಕಾರ ಮಾಡು.
ನಾ ಈಗ ಮಾಡೋದು ಎರಡನೇದ್ ಬರೀ ನಮಸ್ಕಾರ.
ಏನದು? ಹೋಗಿ ಮಾಡು. ಬಾಯಲ್ಲಿ ನಿನಗ ನಾ ನಮಸ್ಕಾರ ಮಾಡಂತ ಹೇಳಿದ್ದೆಲ್ಲ, ನೀ ಮಾಡಿದ್ದೆಲ್ಲ.
ಹೋರಿ. ಯಾಕೆ ಏನು ಮಾಡಿನ್ನೆ?
ನಾ ಪಾದಕ್ಕೆ ನೀ ಹೋಗಿ ಹಿಂದ್ ಮಾಡಿದೆಲ್ಲ.
ಅಲ್ವಾ ಬರೋದು ಬರಕಲ್ಲ, ಸಿಕ್ಕಿತ ಸಿಗಾಕಲ್ಲ ಅಂತ ಮುಂದಿಂದ ಎಲ್ಲ ಹಿಡ್ಕೊಂಡ್ ಕುಂತಿ ಪಾದ.
ಹೇ, ಏನ್ ಮಾತಾಡ್ತೀಯ?
ಅದಕ್ಕೆ ಹಿಂದೆ ಖಾಲಿ ಇತ್ತು, ಅಲ್ಲೇ ಮಾಡೀನಿ.
ಎಲ್ಲಿ ಬಿಡು, ಪಾದಕ್ಕೆ ನಮಸ್ಕಾರ ಮಾಡು.
ತಗೋರಪ್ಪ, ಇದೊಮ್ಮೆ ಇದು ಮೂರನೇದ್ ನೋಡ್ ನಾ ಮಾಡೋದು.
ಇರ್ಲಿ ಬಾಯಿಲಿ. ಪರಮಾತ್ಮರನ ಏನಂತ ವಿಚಾರ ಮಾಡೋಣ?
ಹಾ, ಕೇಳಲ್ರಿ, ಕಬ್ಬಿಗೆ ನೀರು ಎಂದು ಬಿಡ್ತೀಯತ್ತ
ಏನಂತ? ಹೇ, ಇಂಥವೆಲ್ಲ ಕೇಳ್ತಾರೇನು?
ಬೇಡ.
ತಪ್ಪಾಗ್ತದ ಇದು.
ತಪ್ಪಾಕೈತಿ ಮಾಸ್ತರ್, ಹಂಗೆ ಕೇಳಬಾರ್ದು.
ಹೋರಿ.
ಯಾಕಂದ್ರೆ ಪರಮಾತ್ಮ ಇದ್ರಿಂದ ಕಬ್ಬಿಗೆ ನೀರು ಎಲ್ದು ಬಿಟ್ಟು
ಹ್ಞೂನ್ರಿ.
ನೋಡಕೇನು ಈಕೆ ಈಕೆ ಅದ.
ಹಂಗೆ ಅನ್ಬಾರ್ದು.
ಮತ್ತೇನ್ ಅನ್ನೋದು?
ನಾ ಹಿಂಗ ಅನ್ನ ನಿಮ್ಮದು ಎಂದ
ಹೆಂಗ
ಹೇ,
ಕಡೋಣ.
ಕೊಡೋದು? ಅಡಿಯೋ ಬಾವ. ಏವಾ ಏನ್ ಕೇಳೋಣಂತೀರಿ
ಇವು ಎಲ್ಲ ನಮಗ್ ಬೇಕಾಗಿಲ್ಲ ಇವತ್ತ.
ನೀವು? ನೀವು ಏನು ಕೇಳಂತೀರಿ?
ನೋಡಮ್ಮ, ಇಷ್ಟೊತ್ತಿನವರೆಗೆ ಎಲ್ಲಿ ಹೋಗಿದ್ರಿ?
ಹಾ, ಅಪ್ಪನಿದ್ರಿ ನಿಂತ್ಕೊಂಡ ಅಲ್ವಾ?
ಹೌದು, ಯಾಕ ನಿನ್ನಲ್ಲಿಲ್ಲ?
ಧೈರ್ಯ ಬೇಕಲ್ಲ. ಎಲ್ಲಿ ಮಣ್ಣಾಣ ಧೈರ್ಯ ಮ್ಯಾಲ ನೋಡಕ್ಕಷ್ಟೇ ಹಿಂಗಿದೆ.
ಮ್ಯಾಲ್ ನೋಡ್ಲಿಕ್ಕಷ್ಟೇ.
ಹಳಿ ಗ್ಯಾಸ್ ಇದ್ದಂಗ.
ಹಳಿ ಗ್ಯಾಸ್ ನಮ್ಮ ಕಡೆ ಇಲ್ಲ, ಆ ಕಡೆದಾವ.
ಹಳಿ ಗ್ಯಾಸಿಗೆ ಬಿಜಾಪುರ ಸೈಡ್ ಬಾ, ರಗಡ್ ಹಳಿ ಗ್ಯಾಸ್.
ಆ
ಮತ್ತ ಈ ಕಡೆ ಗ್ಯಾಸ್ ಬೇರೆ, ಮ್ಯಾಲೆ ಬತ್ತಿ ಬಡ್ಡ್ಯಾಗ ಎಣ್ಣೆ ಇರ್ತದ.
ಹೆಂಗ ನಿನಗತೆ ಉಲ್ಟಾ. ಹೌದು ನೋಡು.
ಹಾ, ಆ ಕಡೆ ಗ್ಯಾಸ್ ಬೇರೆ, ಬತ್ತಿ ತೆಳಗ ಎಣ್ಣೆ ಮ್ಯಾಲೆ.
ಹ್ಯಾಗಮ್ಮ? ಹೌದು
ಹವಾ ಹಾಕಿ ನೀ ಬರ್ರತದ ಹವಾ ಹೋತು ಬಕಕ್ ಬಕಕ್ ಬಕಕ್.
ಅಂತದ ಹೋದಂದ್ರ ಬಕಕ್ ಬಕಕ್ ಹಿಂಗದ ಈಗ ಬಿಕ್ಕಕತ್ತಿ ನೋಡು. ನೀ ಒತ್ತಟ್ಟಿ ಅದೊತ್ತಟ್ಟಿ ಹಂಗ ಆಗ್ಬೇಡ.
ಒಟ್ಟ ಏನ್ ಕೇಳೋಣಂತೀರಿ?
ಹಾ, ಇವೆಲ್ಲ ನಿಮಗ್ ಬೇಕಾಗಿಲ್ಲ.
ಒಟ್ಟ
ಇಷ್ಟೊತ್ತಿನವರೆಗೆ ಎಲ್ಲಿ ಹೋಗಿದ್ರಿ?
ಇಷ್ಟ ಅಲ್ಲಿ ಕೇಳೋದು.
ಇಷ್ಟೇ ಕೇಳ್ಕೊಂಡ್ ಬಾ.
ಕೇಳ್ಕೊಂಡ್ ಬರ್ತಾನ.
ಹೋಗ್ಲಾ,
ಅರ್ಧೇನ್ ತಿನ್ನೋದು ಅನ್ನೋದು ಎಲ್ಲಿದು?
ಅಂಜಿಕೆ ಐತೇನು ಮತ್ತೆ ಅವ್ರು ನಿನಗ? ಇರ್ಲಿಕ್ಕೆ ಧೈರ್ಯದಿಂದ ಹೋಗ್ಲಾ.
ಎಷ್ಟೊತ್ತವರೆಗೆ ಅಲ್ಲಿಗೆ ಹೋಗಿದ್ದು ಗಬರು? ಅಯ್ಯೋ
ಯಾರು ಕೊಟ್ಟಾರ ನಿನಗೆ ಅಧಿಕಾರ?
ಓರಿ, ಏ ಅವ ಕೊಟ್ಟಾಡ್ರಿ, ನಾ ಮಾಡಾಕತ್ತೀನ್ರಿ.
ಹಾ, ಏನು ಮಾಡಕತ್ತಿ ಕಾರ್ಬಾರ್ ಇಲ್ಲಿ?
ಇಲ್ರಿ, ತಾಯಿಯವ್ರು ಹೇಳಿದ್ರಿ, ನಾವಿಷ್ಟು ಕಾರ್ಬಾರ್ ಮಾಡಾಕತ್ತೀವ್ರಿ.
ಹಾ ಹಾ, ರುಕ್ಮಿಣಿ ಹೇಳಕತ್ತಾಳ, ನೀ ಮಾಡಕತ್ತಿ.
ಹ್ಞೂನ್ರಿ.
ಮತ್ತೆ ಬ್ಯಾಡಂದ್ರೆ ಬಿಟ್ಟು ಬಿಡಾಕಿ.
ಏ ಬ್ಯಾಡಲ್ರಿ, ಅವನ ಅಂದಳ್ರಿ, ಇಷ್ಟೊತ್ತಿನವರೆಗೆ ಅಲ್ಲಿಗೆ ಹೋಗಿದ್ರಿ.
ಹಾ, ಏನಂತ? ಅವಳು ಯಾರು ಕೊಟ್ಟಾರ ಅಧಿಕಾರ?
ಅದ್ ನಾ ಕೇಳಿಲ್ರಿ.
ಓ ರಗಡಿ ಶಾನ್ಯಾಳ್ದಿ.
ನೀ ಎಲ್ಲಾರು ಹೋಗೋಲಕ್ಕ ಅದ ಜಾಗ ಯಾವುದು?
ರುಕ್ಮಿಣಿ ಏನು ಕೇಳ್ತಾಳು?
ಹಾ,
ಎಷ್ಟೊತ್ತಿನವರೆಗೆ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾಳೆ.
ಎಲ್ಲಿಗೆ ಹೋಗಿದ್ರಿ?
ಸಮಯ ಇಲ್ಲ, ನಾನು ನನ್ನ ಗುರುಗಳ ಮಂದಿರಕ್ಕೆ ಹೋಗಿನಿ ಅಂತ ಹೇಳವಳು.
ಹೊನ್ರಿ. ಗುರುಗಳಂದ್ರಿ ಯಾರು?
ಸಾಂದೀಪ್ ಮುನಿಗಳ ಗುರು.
ಅಲ್ಲಿಗೆ ಯಾಕೆ ಹೋಗಿದ್ರಿ?
ಗುರುಗಳ ಆಶ್ರಮದ ಕಟ್ಟಿಗೆ ನೀರು ಇರ್ಲಕ್ಕಿಲ್ಲ, ಪೂಜಾಕ ಫಲ ಪುಷ್ಪಾದಿಗಳು ತಂದು ಕೊಡಬೇಕಾಗಿತ್ತ, ಅದಕ್ಕಾಗಿ ಹೋಗಿನಿ ಅಂತ ಹೇಳವಳಿಗೆ.
ಹಾ ಹಾ, ಇಷ್ಟ ಅಲ್ರಿ.
ಹಾ
ಮತ್ತ ನೀವು ಅಲ್ಲಿಗೆ ಹೋಗಿ ಕಟ್ಟಿಗೆ ಪುಷ್ಪಾದಿಗಳು ನೀರ ಎಲ್ಲ ತಂದು ಕೊಡ್ಬೇಕಾದ್ರೆ ಇಷ್ಟೊತ್ತಾತು, ತಡ ಯಾಕತ್ತಂದ್ರ ಹೆಂಗ್ರಿ?
ಹೌದು, ಅದಕ್ಕೊಂದು ಕಾರಣ ಇದೆ. ಸಾಂದೀಪ್ ಮುನಿಗಳ ಪತ್ನಿ ಯಾರು?
ಯಾರಪ್ಪ?
ಶಾಲಿನಿ ದೇವಿ.
ಶಾಲಿನಿ ದೇವಿ.
ಅವಳಿಗೆ ಒಬ್ಬನೇ ಒಬ್ಬ ಮಗ ಕಮಲಾಕ್ಷ ಅಂತ ಹೇಳಿ.
ಯಾರು? ಹೌದು
ಕೃಷ್ಣ ಸರ್ವವಿದ್ಯೆಲ್ಲ ಕಲಿಸಿದ್ದಾತಿ, ಗುರು ಕಾಣಿಕೆ ಕೊಡು ಅಂತ ಕೇಳಿದ್ರೆ ಸಾಂದೀಪ್ ಮುನಿಗಳು ಶಾಲಿನಿ ದೇವಿ ಏನು ಬೇಡ್ತೀರಿ ಬೇಡ್ರಿ ಅಂತ ವಚನ ಕೊಟ್ಟಿನಿ.
ಹೌದು ಹೌದು ಹೌದು.
ಒಬ್ಬನೇ ಒಬ್ಬ ಮಗ ಇಲ್ಲ, ಯಾರೋ ಕದ್ಕೊಂಡು ಹೋಗಿದಾರೆ ತಂದು ಕೊಡು ಅಂತ ಕೇಳಿದರೆ.
ಅವಾಗ ನೀವೇನು ಮಾಡಿದ್ರಿ?
ಆವಾಗ ನನ್ನ ದಿನಾಂದರ್ಶನ ನೋಡಿದಾಗ 14 ಲೋಕೆಲ್ಲ ನೋಡಿದಾಗ ಶಂಖನಾಮಕ ದೈತ ಪಾತಾಳದಾಗ ಇಟ್ಕೊಂಡು ಕುಂತಿದ್ದು ನೋಡಿದವ.
ಹಾ, ಓಹೋ, ಅಲ್ಲಿಗೆ ಹೋಗಿದ್ದೇನ್ರಿ?
ಹಾ, ಶಂಖನಾಮಕ ದೈತನ ಹೊಡೆದ ಕಮಲಾಕ್ಷನ್ ತಂದು ಕೊಟ್ಟು ಬರೋದಕ್ಕೆ ಲೇಟ್ ಆಯ್ತು ಅಂತ ಹೇಳಿದಲ್ದೆ ಪಾತಾಳ ಲೋಕದಲ್ಲಿ ಭರತ ಕೃತಿ ನಾನು ಧ್ಯಾನ ಮಾಡ್ತಾ ಕುಳಿತಿದ್ದ.
ಹ್ಞೂನ್ರಿ. ನೀವು ಹೌದು.
ಆತನಿಗೂ ದರ್ಶನ ಕೊಡಬೇಕಾಗಿತ್ತು.
ಹಾ
ಎಷ್ಟೋ ಜನ ಭಕ್ತಾದಿಗಳು ಇಷ್ಟಾರ್ಥನ ಈಡೇರಿಸಬೇಕಾಗಿತ್ತು.
ಹೌದು.
ಅದಕ್ಕಾಗಿ ಹೋಗಿನಂತ ಹೇಳವಳಿ.
ನೀವು ಅಲ್ಲಿಗೆ ಹೋಗಿ ಅವನ ಜೋಡಿ ಯುದ್ಧ ಮಾಡಿ ಅವನು ಕೊಂದು ಇವನು ತಂದು ಇಲ್ಲಿ ಕೊಟ್ಟು ಕಂಡಪಟ್ಟಿ ದಿವಸ ಹಿಡಿತಪ್ಪ. ಯಾವ ಹಾ ಬಾಯವ, ಅವ್ರು ಎಲ್ಲಿ ಹೋಗಿಲ್ಲ, ಅವ್ರ ಗುರುಗಳ ಮಂದಿರಕ್ಕೆ ಹೋಗಿದ್ರ.
ಎಲ್ಲಿ ಹೋಗಿಲ್ಲ ಅಂತ ದೂದಿದೆಲ್ಲ ಸುಳ್ಳು ನೋಡಮ್ಮ.
ಆಯ್ ನನಗ ನಾ ಏಂತೇನ ಅವ ಗಂಡನ ಮುಂದೆ ಹೆಂಡತಿ ಆಗ್ಲಿ, ಹೆಂಡತಿ ಮುಂದೆ ಗಂಡ ಆಗ್ಲಿ, ಅದ ಗದ್ಲ ನಾಲ್ಕೈದು ಮಕ್ಕಳಾಗ್ಲಿ, ಗದ್ಲ ಆತಂದ್ರ ಮಕ್ಕಳಾಗಕೈತಾಗದ.
ಏನಯ್ಯ ನೀನಂದಲ್ವ? ಆಗಲಿ ಆಗಲಿ ಬಿಡು. ಏನು ಮಾತಾಡಕತ್ತೀಯೋ? ಹೇ ಎಲ್ಲಿ ಬಿಡು.
ಆದ್ರೆ ಒಬ್ಬರು ಮುಂದೆ ಒಬ್ಬರು ಸುಳ್ಳು ಹೇಳ್ತಾ ಹೋದ್ರೆ ಪ್ರಪಂಚ ಎಂದು ಸುರಳಿತವಾಗಿ ಸಾಗೋದಿಲ್ಲ ತಾಯಿ.
ಸಾಗಂಗಿಲ್ಲಮ್ಮ, ಸಾಗಂಗಿಲ್ಲ.
ಇದೇನು ಮಾನವರೊಳಗಿನ ಮಾತು.
ಮಾತು ಯಾರು ಇದ್ದು ಹೇಳೋಕ?
ನೀವು ಯಾರು ತಾಯಿ? ಪ್ರತ್ಯಕ್ಷ ದೇವತೆಗಳಿದ್ದು ಅಪ್ಪನ ಮುಂದೆ ನೀವು ಸುಳ್ಳು ಹೇಳಕ್, ನಿಮ್ಮ ಮುಂದೆ ಅಪ್ಪ ಸುಳ್ಳು ಹೇಳಕ್, ನಿಮ್ಮ ನಿಮ್ಮ ಒಳಗ ಒಳಗ ಗದ್ಲ
ಹಾ, ಧೂತಿ ಜಗಳ ಬಂದ ನೋಡಮ್ಮ.
ಇಟ್ಟೆಲ್ಲ ಒಳಗ ಮುಚ್ಚಿಡ, ಬರೇ ನನ್ನ ಮುಂದೆ ಹೊರಗಿನ ಗೋಡೆನ ಸಾರ್ಸ ಹೇಳ್ರಿ.
ಏನು ಜಗಳ ಬಂದದ ಕೇಳು.
ಹಾ,
ಬಂದದೇನೋ ಆ ಬಂದದೇನೋ ಕುಂದು ಪ್ರಿಯ ಪ್ರಿಯ ಎಂದು ಕೇಳಿ ಬಾ.
ಕಂದ ಪ್ರಿಯ ಪ್ರಿಯ ಎಂದು ಕೇಳಿ ಬಾ,
ಬಂದದೇನೋ ಆ ಬಂದದೇನೋ ಒಂದು ಪ್ರಿಯ ಪ್ರಿಯ ಎಂದು ಕೇಳಿ ಬಾ.
ಬಂದದ್ದೇನೋ ಬಂದದ್ದೇನೋ ಕಂದ ಪ್ರಿಯ ಪ್ರಿಯ ಎಂದು ಕೇಳಿ ಬಾ.
ಮನಗಮಣಿಗೆ ಅಂತ ಜಗಳ ಏನ್ ಬಂದದ? ಅಂತ ಜಗಳ ಏನ್ ಬಂದದ ಹೇಳಿದ್ದಾದ್ರೆ ವಿಚಾರ ಮಾಡ್ತಾ ಇದೀಯ.
ಆ
ಆಗ್ಲಮ್ಮ.
ಆ ಆ
ಮಂದಗಮನಿಗೆ ಮೇತಿಯನನು, ಮಂದಗಮನಿಗೆ ಮೇತಿಯನನು, ಎಂದು ಗುರಿ ಮಾಡಿಡವ ತುಚವೇ, ಎಂದು ಗುರಿ ಮಾಡಿಡವ ತುಚವೇ. ಆ ಬಂದದೇನು, ಆ ಬಂದದೇನು, ಒಂದು ಪ್ರಿಯ ಪ್ರಿಯ ಎಂದು ಕೇಳಿ ಬಾ, ಎಂದು ಕೇಳಿ ಬಾ, ಎಂದು ಕೇಳಿ. ದೋದೆ, ಎನ್ನ ಮೇಲೆ ಮನಸ್ಸು ತಗೋದು,
ಹೆಂಗ ಹೆಂಗವ
ಎನ್ನ ಮೇಲೆ ಮನಸ್ಸು ತಗೋದು.
ಪೂರ ನೀನಂತೀಯಲ್ಲ ಮತ್ತ.
ಏನದು? ಏನ್ ಮಾತಾಡ್ತಿ?
ಹಾ ಹಾ ಹಾ
ಹಾಗಲ್ಲಮ್ಮ, ನನ್ನ ಮೇಲೆ ಮನಸ್ಸು ತಗೋದು, ಮತ್ತ ಹಬ್ಬಳ ಮೇಲೆ ಮನಸ್ಸು ಮಾಡಿ.
ಬೆರಿಕದಾರ ಅಪ್ಪ ಇವ ಮತ್ತ ಬೆರಿಕದಾನ ಮತ್ತ.
ಹಾ ಹೇ, ಏನು ಮಣ್ಣು ಮತ್ತೆ ಮೇಲೆ ಗುರಿ ಮಾಡಿ ಇಟ್ಟಿದ್ದಾರೆ ನೋಡು.
ಹಾ ಹಿಂಗ ತಪ್ಪಲ್ಲ.
ತಪ್ಪಾಗ್ತದಿಲ್ಲ? ವಿಚಾರ ಮಾಡವ ನೀನು.
ಯಾರ ಎಲ್ಲಿ ಹೋಗಿ
ಎಲ್ಲಿ ತಪ್ಪದ ಅಲ್ಲಿ ವಿಚಾರ ಮಾಡ್ಬೇಕಲ್ಲ.
ಅಲ್ಲೇ ಅಲ್ಲೇ ವಿಚಾರ ಮಾಡ್ಲಿ.
ಮಾಡ್ಲ ಪರಮಾತ್ಮರ ಹತ್ರ.
ಯವ್ವ ಮತ್ತ ಅಲ್ಲಿಗೆ ಹೋಗೋದು
ಯಾಕ ನಿನ್ ಕೆಲಸ ಏನದ?
ಅಷ್ಟಾದಾಗದ ಬಿಡು.
ಇಲ್ಲಿದು ಹೋದ ಅಲ್ಲಿ ಹೇಳೋದು, ಅಲ್ಲಿ ತಂದು ಇಲ್ಲಿ ಹೇಳೋದು, ಇಷ್ಟೇ ಹೌದಿಲ್ಲ?
ಇಷ್ಟ ಇವತ್ತು ವೇಳೆನೇ ಇಲ್ಲ.
ಇಲ್ಲ, ಕೇಳಬೇಡ.
ಹೋಗಿ ಕೇಳ್ತಲ್ಲ. ಎಲ್ಲ ಮೇಲೆ
ಏನದ
ಅವಾತಾರಿ ಎಲ್ಲ ಮೇಲೆ ಮನಸ್ಸನ್ನು ತೆಗೆದು ಮತ್ತೊಬ್ಬರ ಮೇಲೆ ಮನಸ್ಸು ಮಾಡಿ ಅವ್ರ ಮಣ್ಣು ಮತ್ತನ ಬಾನ ಗುರಿ ಮಾಡಿರತ್ತ.
ಏನ್ ಹೇಳ್ತಾಳೆ? ತೆಗೆದು ಹಾ
ಇದರ ಕಾರಣ ಏನು ಕೇಳ್ಕೊಂಡು ಬಂದಾರ.
ಇವಳು ಹೇಳ್ತಾಳೆ ಹಾಗ.
ಹ್ಞೂನ್ರಿ.
ರುಕ್ಮಿಣಿ ತಪ್ಪು ಭಾಳ ಮಾಡಿದಾಳೆ.
ಹಾ ಹೆಂಗ್ರಿ ಅದು?
ಹೌದು, ಸಾಕಷ್ಟು ಮಾಡಿದಾಳೆ ಕೇಳ.
ಸಾಕಟ್ರಿ ಹೇಳ್ರಲ್ಲ.
ಹಾ, ಅಂತ ತಪ್ಪು ಮಾಡಿದಾಳೆ. ಸೋದತೀನಿ ನಾಯ ಸುದತಿ ನಿನ್ನಯ ತದಪಿಗೆ ಸುದತಿ ನಿನ್ನಯ ತದಪಿಗೆ ತುಂಬನವ ನಿಕ್ಕಲು, ತುಂಬನವ ನಿಕ್ಕಲು.
ಆ ಸುದತ್ತ ನಿರ್ಣಾಯಕದ ಬೇಗ, ಸುದತ್ತ ನಿರ್ಣಾಯಕದ ಬೇಗ ಚುಂಬನವ ಏಕನೋ, ಚುಂಬನವನೇಕನೋ.
ಏನ್ ಮಾಡಿದ ತಪ್ಪ? ಆಧರ ಆ ಆ ಆ ಏನ್ ಮಾಡ್ಯ?
ಅಂತ ತಪ್ಪ ಹೇಳ್ರಿ.
ಏನ್ ಮಾಡ್ಯ? ಆಧಾರ ಸೋದಾಯ ಸವಿದನಂದರೆ,
ಆದರ ಸುದಯ ಸವೇಶನಂದರ,
ಆಧಾರ ಸೋದಾಯ ಸವಿದನಂದರೆ,
ಆದರ ಸುದಯ ಸವೇಶನಂದರ,
ವದನ ವಕ್ರವ ಮರಿಯ ಮಾಡಿದೆ.
ವದನ ವಕ್ರವ ಮಾರಿಯ ಮಾಡಿದೆ,
ಏನ್ ಮಾಡ್ಯಾಳ? ವದನ ವಕ್ರವ ಮರಿಯ ಮಾಡಿದೆ
ವದನ ವಕ್ರವ ಮಾರಿಯ ಮಾಡಿದೆ ನಾರೇ.
ನಾರಿ ನಿನ್ನಯ.
ಹೇಳ್ರಿ.
16,000 ಗೋಪಾಸ್ತ್ರೀಯರೊಳಗೆ, 7 ಮಂದಿ ಪಟ್ಟ ಸ್ತ್ರೀಯರೊಳಗೆ ರುಕ್ಮಿಣಿ ಪ್ರೇಮದವಳು.
ಹಾ ಹಾ ಹೌದು
ಎಷ್ಟೋ ಮಾರಿ ಇವಳು ಭಕ್ತಿ ಉಳ್ಳವಳು ಅಂತ ಹೇಳಿದ.
ಹೌದಲ್ರಿ.
ಹೌದಿಲ್ಲ?
ಹಾ ಹೌದು.
ಭಕ್ತಿ ಒಳಗೆ ಇವಳು ಹೆಚ್ಚದಾಳ. ಅದನ್ನೇ ನೇಮಿನ ಆವಿಸಿ ದಾವಿಸಿ ಇವಳು ಮಂದಿರಕ್ಕೆ ಬಂದಾಗ ಆವಾಗ ರುಕ್ಮಿಣಿ ಏನು ಮಾಡ್ಬೇಕು?
ಹಾ ಸುಮ್ ಕುಂದ್ರಬೇಕಲ್ಲ.
ನನ್ನನ್ನು ಕಂಡು ಕೂಡಲೇ ಚಾಟ್ನೆದ್ದು ಒಳಗೆ ಹೋಗ್ಬೇಕೇನೋ ಅವಳು.
ಮತ್ತ ಈ ತೊಡಿ ಮೇಲೆ ಕುಂದ್ರಸ್ಕೊಂಡಿದ್ರೇನ?
ಹೌದು, ವಾಮ ತೊಡೆ ಮೇಲೆ ಕುಡಿಸ್ಕೊಂಡು ಸುಮ್ಮನೆ ಕೊಡೋದು ನಟ ಮಾಡಿ ಕಿವ್ಯಾಗ ಎರಡು ಮಾತು ಹೇಳ್ಬೇಕಾಗಿತ್ತು.
ಹಾ ಹೇ ಮತ್ ಸುಮ್ ಕುಂದ್ರಬೇಕಲ್ರಿ.
ಅವು ಏನವ ಇವಳು ಏನದಾಳಲ್ಲ, ಜಗತ್ತಿಗೆಲ್ಲ ಶಾಪ್ ಕೊಡಕ್ಕೆ ಕುಂತಿದ್ಲಿ.
ಹಾ ಹಾ ಏನಂದ್ರಿ? ಅವ್ವ ತಟ್ಕ ಇದ್ರು ಬಿರ್ಸೋದಲ್ಲ ಮತ್ತ.
ಹಾ, ಈ ಜಗತ್ತಿಗೆಲ್ಲ ಶಾಪ್ ಕೊಡುವಲ್ಲಿ ಇಬ್ಬರನ್ನ ಬಿಟ್ಟು ಇನ್ನುಳಿದವ್ರು ಶಾಪ್ ಕೊಡು ಅಂತ ಹೇಳಿ.
ಹ್ಞೂನ್ರಿ. ಹಾ ಯಪ್ಪ ಇಬ್ಬರು ಅಂದ್ರಲ್ಲ ಅವ್ರು ಯಾರು?
ಪರಶುರಾಮನ ಪಟ್ಟ ಶಿಷ್ಯನಾದ ಪ್ರವರ, ಇಂದ್ರನ ಮಗನಾದ ಜಯಂತ ನಮ್ಮ ಉಸ್ತವರು.
ಅವಂಗ ಯಾಕೆ ಬೇಡ ಅಂದ್ರಿ? ಹೌದು, ಅದಕ್ಕೆ ನಿನಗೆ ಹೊಸಲಿ ಪರಮಾತ್ಮ ಅನ್ನೋದು.
ಹಾ,
ದೇವ್ರಾದ್ರ ಚಿಂತಿಲ್ ಬುದ್ಧಿ ಚಲೋ ಐತ್ರಿ. ಮತ್ತ ನಿಮ್ಮವ್ರಿದ್ರು ಉಳಿಸೋದು, ಬಾಕಿದವ್ರನ್ನ ಕೊಲ್ಸೋದು.
ಹಾಗಲ್ಲ, ಅವ್ರು ಮಾಡುವಂಥ ಭಕ್ತಿ ಅವರ ಪದರಿಗಿರ್ತೈತೆ ಅದು.
ಯಾಕಂದ್ರ ಅವರಿಂದ ಮಹತ್ವದ ಕಾರ್ಯಗಳಾಗಬೇಕಾಗಿತ್ತು, ಅವ್ರಿಗೆ ಬೇಡ ಅಂದ್ರಿ.
ಹಾ, ಹೌದು. ಹಾ,
ಇಷ್ಟೇ ಹೇಳೋದಕ್ಕಾಗಿ
ತನ್ನ ಸುಂದರ ಕರುಗಳನ್ನು ಮರಿ ಮಾಡ್ಬೇಕು.
ಹಿಂಗ ಮುಖವಾರಿ ಮಾಡಿದ್ರೇನ್ರಿ?
ಹೌದು, ಕಿವ್ಯಾಗ ಹೇಳಕ್ ಹೋಗಿನಿ, ಎಲ್ಲಿ ಆಗ್ತೈತಿ ಹೋ ಮತ್ತೆ ಕೇಳಿ ಬರೋದು.
ತಪ್ಪಲ್ರಿ ಇದು. ಅಲ್ರಿ ಏನು ಮಾತು ಅಲ್ಲಿಗೆ
ಹೌದು, ಕರ್ಕೊಂಡು ನಾ ಏನು ಮಾಡಿತ್ತ, ಅದನ್ನ ಏನು ಮಾಡಿರ ಅದಕ್ಕೆ ಹಂಗೆ ಆಗ್ಬೇಡ, ಭಕ್ತನ ಸೇವಾ ಮಾಡಿ ಮೋಕ್ಷ ಅಂತ ಹೋಗಿ.
ಎಡ್ತಾಕ ಸತ್ಯತ್ತ ಯಾವ್ದ ಪೂರ್ಲಿ ಬಡ್ಡೆ ಹೋಗೋದು ಆದ್ರತ್ತ ನೋಡ್ರಿ. ಯಾವ ಬಾವಾಲಿ ಲೀಲಾ ಲೀಲಾಗಿ ತಗದ ಬೇರೆ ಐತಿ.
ಏನಾಯ್ತಮ್ಮ?
ಪ್ರೀತಿಯಿಂದ ನಿಮ್ಮನ್ನ ಕರೆದು ಏನೇ ಎಡದೊಡಿ ಮೇಲೆ ಕೂರಿಸ್ಕೊಂಡು ಆ ಚುಮನ ಕೊಡಾಕ ಬಂದ್ರ ಸುಮ್ ಕುಂದ್ರಬೇಕಿಲ್ಲ.
ಕರೆದು ಕೂಡಿಸ್ಕೊಂಡು ಯಾರಿಗೆ? ನಿಮ್ಮ ಅವ್ಗ?
ಆ ಮುದುಕಿಗೆ ಯಾಕೆ ಕಣ್ಣು ಮುಚ್ಚಾಕತ್ಯಾವು?
ಅದಕ್ಕ ಏನಕ್ಕಿ ನಿಮ್ಮ?
ಅಲ್ಲ, ಆ ಚುಮನ ಕೊಡಾಕ ಬಂದ್ರ ಸುಮ್ ಕುಂದ್ರಬೇಕಿಲ್ಲ.
ಹಾ, ಯಾಕೆ ಹೋಗ್ಬೇಕಾಕಿ ಅಪ್ಪರಿ ಮಾಡ್ಬೇಕು ಮಾರಿ, ಹೌದಿಲ್ಲ?
ಆ ಈ ಹಿಂಗ ಹನುಮಾಪನ ನಿಜ ಮೋತಿ ಹಿಂಗ್ ಮಾಡಿ ಕುಂದ್ರದಾನ
ಏನು ಮಾತಾಡ್ತಿ?
ಖರೆ. ಆ ಅಪ ತಪ್ಪು ನಿಮ್ ಕಡೆ ಹೇಳ್ತಾರ.
ಇನ್ನು ನಮ್ ಕಡೆ ಹೇಳ್ತಾರೋ ಏನಂತ?
ಹಾ ಅದಾರಿ, ಪ್ರೀತಿಯಿಂದ ಚುಮ್ಮನ ಕೊಡಕ್ ಬಂದ್ರೆ ಮುಖ ಯಾಕೆ ಓವರ್ ಮಾಡ್ಬೇಕು?
ಆಗಲಿ ಈಗ ಹೇಳ್ಬಿಡು.
ಹಾ
ಚದುರಾಣಿ ಕೇಳ ದೇವ, ಚದುರಾಣಿ ಕೇಳು.
ದೇವ ಚದುರಾನೇ ಕೇಳ, ದೇವ ಚದುರಾನೇ ಕೇಳ,
ಚದುರಾಣಿ ಕೇಳು ದೇವ ಚದುರಾಣಿ ಕೇಳು.
ದೇವ ಚದುರನ್ನೇ ಕೇಳ, ದೇವ ಚದುರನೇ ಕೇಳ.
ಉದಕ ಸುರಿಯಲು ಮುಖದ ಉದಕ ಸುರಿಯಲು ಮುಖದ ಮೇಲೆ, ಉದಕ ಸುರಿಯಲು ಮುಖದ ಮೇಲೆ, ಯಾಲು ಶರಗಿಲೆ ವರಿಸುತ್ತಲಿದ್ದೆ, ಯಾಲು ಶರಗಿಲೆ ವರಿಸುತ್ತಲಿದ್ದೆ. ಚದುರಾಣಿ ಕೇಳು ದೇವ ಚದುರಾಣಿ ಕೇಳು, ನೀ ಕೇಳು, ನೀ ಕೇಳು.
ನೀ ಕೇಳ ಚದುರ.
ನಾ ಏನನ್ನಿ?